ಹಲೋ ನಮಸ್ಕಾರ guys, welcome back to MadhuShetty YouTube channel. ಇವತ್ತು ನಾವು ಏನು ಮಾಡ್ತಿದ್ದೀವಿ ಅಂದರೆ ಬರೀ ಏನೇ ಮಾಡ್ತಿದ್ದೀವಿ ಇವತ್ತು?
Jolo chip vlog.
Jolo chip vlog ಅಲ್ಲ, Jolo chips challenge. Jolo chip challenge ಮಾಡ್ತಾಯಿದ್ದೀವಿ. ಬನ್ನಿ ನೋಡುವ. ಇವಳು ತಿನ್ನಿಸ್ತೀನಿ, ಹೆಂಗಾಡ್ತಾಳೆ ನೋಡೋದ. ಆಮೇಲೆ ಅವನ ತಮ್ಮ, ಥೂ ಅವಳ ತಮ್ಮ.
ಚೆನ್ನಾಗಿರ್ತೀನಿ ನಾನು. ಖಾರ ಜೋಲೋ ಚಿಪ್ ಮಾತ್ರ ಖಾರ ತಂದ್ಬಿಟ್ಟು ಬರೀ 5 ರೂಪಾಯಿಗೆ ಜಿಪ್ನ ಥರ ಮಂಚ್ ತಂದಿರೋದು. 5 ರೂಪಾಯಿಗೆ ಎರಡೆರಡು ತಂದವನು. ನಾನು ಸಿಲ್ಕ್ ಡೈರಿ ಮಿಲ್ಕ್ ತರ್ತಾನೆ ಅಂತ ಅನ್ಕೊಂಡಿದ್ದೆ.
ಗೈಸ್, ಚೇಂಜ್ ಇತ್ತಿಲ್ಲ ಅಂತ ಅಂದ್ಬಿಟ್ಟು ನನಗೆ 10 ರೂಪಾಯಿ ಚೇಂಜ್ ಯಾರು ವಾಪಸ್ ತಗೋದು ಅಂತ ಅಷ್ಟೇ. ಇಲ್ಲಿ ಜ್ಯೂಸ್ ತಂದಿಲ್ವ ಇಲ್ಲಿ?
ಆದ್ರೂ ಜಿಪ್ನ ಗೈಸ್, ಫುಲ್ ಜಿಪ್ನ 10 ರೂಪಾಯಿ ಚಾಕ್ಲೇಟ್ ತಗೊಡು ಅಂದರೆ ಒಂದು ತಿಂಗಳಿಂದ ಕೇಳಬೇಕು.
ಇದೇ ಮಾತಲ್ಲಿರೋ ನೀನು ಯಾವ ಥರ ತಗೊಂಡ್ಬಿಟ್ರೆ ಕೇಳು.
ಇಲ್ಲ, ತುಂಬ ದಾನ ವೀರ ವಿ ದಾ ದಾರ ದಾನ ವೀರ ವಿ ದಾ ದಾನ ವೀರ ಶೂರ ಕರ್ಣವಾದ ಮನಸ್ಸು. ಈಗ ನೀನು ಇದಕ್ಕೆ ನೀನು ಹಿಂಗೆ ಬಿಬ್ಬಿ ಬಿಬ್ಬಿ ಅಂತ ಬಿಗ್ಲಿಸ್ತಾ ಇದ್ದೆ ಅಂತ ಆಗಂಗಿಲ್ಲ.
ಅದನ್ನೇ ಹಾಕೋದು. ನಾನು ಏನೋ ಅನ್ಕೊಂಡೇ ಇರಲಿಲ್ಲ, ಇವಳೇ ಐಡಿಯಾ ಕೊಟ್ಲು, ಹಾಕ್ತೀನಿ ಅದೇನೇ ಅಷ್ಟೇ.
T T T T ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಇವಾಗ ಇದನ್ನ ಮಾಡ್ಬೇಕಷ್ಟೇ.
ಏನು ಮಾಡಬೇಕು?
ಜೋಲೋ ಚಿಪ್ ತಿನ್ಬೇಕು. ಇದು ತಿಂದ್ಬಿಟ್ಟು ನಾನು
ಈಗಲೇ ಹೇಳ್ತಾನೆ, ನೀನು ತಿನ್ಬಿಟ್ಟು ಹೆಂಗಾರಾದ್ರೆ ನಾನು ಜವಾಬ್ದಾರಿ ಅಲ್ಲ, ನೀನೇ ಜವಾಬ್ದಾರಿ.
ಇಲ್ಲ, ನಾನು ಚೆನ್ನಾಗಿರ್ತೀನಿ ಅಂತ ನನಗೆ ಗ್ಯಾರಂಟಿ ಇದೆ. ನಾನು ತುಂಬ ಖಾರ ತಿಂತೀನಿ. ನಾನು ಚೆನ್ನಾಗಿರ್ತೀನಿ ಅಂತ ನನಗೆ ಗ್ಯಾರಂಟಿ ಇದೆ.
ಸರಿ,
ನಾನು ತುಂಬ ಖಾರ ತಿಂತೀನಿ.
ನೀನು
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ನೋಡಲ್ಲ, ತಿನ್ನು.
ಜೋಲೋ ಚಿಪ್ನ ಅನ್ಬಾಕ್ಸ್ ಮಾಡೋಣ ನಾವಿವಾಗ. ನಾನೇ ಫಸ್ಟ್ ಅನ್ಬಾಕ್ಸ್.
ಮೊದಲೇ ಓಪನ್ ಮಾಡಿದ್ಲು, ಈಗ ಮತ್ತೆ ವಿಡಿಯೋಗೋಸ್ಕರ ಮತ್ತೆ ಓಪನ್ ಮಾಡ್ತಾ ಇರೋದು ಅಷ್ಟೇ.
ಇದನ್ನ ಓಪನ್ ಮಾಡಿರಲಿಲ್ಲ, ಇವಾಗ ನಾವೇ ಓಪನ್ ಮಾಡ್ತಾ ಇದೀವಿ.
ಅದು ಓಪನ್ ಮಾಡಿಲ್ಲ.
ಓ ಮಟನ್ ಕಟ್ ಮಾಡ್ತಾ ಅಲ್ಲ, ಚಿಕನ್ ಚರ್ಮ ಸುಳಿತಾ ಇದೀವಿ ನಾವು.
ಏ ಅದು ಇಲ್ಲಿ ಹಾಕಿಲಿ,
ಇದನ್ನ ವಿಡಿಯೋ ಮಾಡು.
ಏ ಬೀಳ್ತಲ್ಲ ಇಲ್ಲಿ ಸ್ವಲ್ಪ ಇರು, ಹಂಗೆ ಇರಲಿ ಹಂಗೆ ಇರಲಿ ಬಿಡು.
ಹ್ಞೂ ಕಣ. ಹಾಂ,
ಚಿಪ್ ಬರೀ ಚಿಪ್ ತೆಗ್ದು ಹಾಕೋಲಿ.
ನಾನು ಮೊದವತ್ತೆಲ್ಲನೂ ಉಡಿ ಮಾಡಾಕ್ಬಿಟ್ಟು.
ಗೈಸ್, ಇದು ತಂದೆ ಒಂದು 3 ತಿಂಗಳೇ ಆಯಿತು, ಇವಾಗ ಮಾಡ್ತಾಯಿದ್ದೀನಿ, ಟೈಮೇ ಇರಲಿಲ್ಲ ಮಾಡೋಕ್ಕೆ. ಇರಿ ಮಡಗ್ತಾ
ಹಾಂ, ಮಡಗಿದೆ.
ಅದು ಕೊಡಿ ಇಲ್ಲಿ.
ಚೆನ್ನಾಗಿದೆ.
ತಿಂದ ಕಣ್ಗಿಂಡು ಹಾಕೊಂಡ್ರೆ ನನ್ನ ತಪ್ಪಲ್ಲ, ಇಟ್ಕೊ ಇಲ್ಲಿ ಕ್ಯಾಮ್ರಾನ.
ಹೋಗ್ತಾ ಇಲ್ಲ.
ಈಗ ಗೈಸ್, ಬನ್ನಿ ಈಗ TRY ಮಾಡೋದು. ಫಸ್ಟ್ ಇಂಪನಿಗೆ ತಿನ್ನಿಸ್ತೀನಿ.
ಏ, ಎಲ್ಲ ಬರಲಿ, ಎಲ್ಲ ಬಂದ್ಮೇಲೆ.
ನೀನು ತಿನ್ನು, ಒಬ್ಬೊಬ್ಬರಾಗ ನಾನು ಇದು ಮಾಡಿಸ್ತೀನಿ.
ಇಲ್ಲ ಇಲ್ಲ ಕಣೋ, ಎಲ್ಲ ಬಂದ್ಮೇಲೆ.
ತಗೋ.
ಇಷ್ಟೇನಾ?
ಸಾಕು, ತಿನ್ನು ಮೊದ್ಲು ಅದನ್ನೇ.
ತಿನ್ನಿ.
ಫುಲ್ಲು ಅಗಿಬೇಕು. ಏನು ಬದಲ್ಲ.
ಖಾರ ಇಲ್ಲ.
ಅಗಿ ಅಗಿ ಅಗಿಬೇಕು.
ಇಲ್ಲ.
ಕೈ ತೆಗಿ, ಕಣ್ಗಾಕ.
ಸಕ್ಸಸ್ಫುಲಿ ತಿಂದೆ ನಾನು.
ವೆಯ್ಟ್, ಅದು ತಿಂದ ತಕ್ಷಣ ಖಾರ ಬರಲ್ಲ.
ನಂಗೇನು ಆಯ್ತಾ ಇಲ್ಲ, ಏನೂ ಆಯ್ತಾ ಇಲ್ಲ.
ಅದು ಮಾತಾಡಕ್ಕೆ ಐತೆ ಇಲ್ಲ. ಖಾರ ತಡೆಯಕ್ಕಾನಿಲ್ಲ ಅಂದ್ರೆ ಜ್ಯೂಸ್ ಐತೆ, ಕುಡಿಬೋದು.
ಇಲ್ಲ, ತಡೀತಾ ಇದ್ದೀನಿ. ತಿನ್ಬೋದು ಗೈಸ್, ಅಷ್ಟೊಂದೇನು ಇದು ಅನ್ಸಲ್ಲ.
ಮಾತಾಡಕ್ಕೆ ಐತೆ ಇಲ್ಲ ಗೈಸ್. ಇವ್ಳು ಮಾತು ಕೇಳ್ಕೊಂಡು ನೀವು ಯಾರು TRY ಮಾಡಕ್ ಹೋಗ್ಬೇಡಿ. ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಮಾತ್ರ TRY ಮಾಡಿ.
ನನಗೆ ನನ್ನ ಮೇಲೆ ಹೆವಿ ಓವರ್ ಕಾನ್ಫಿಡೆನ್ಸ್ ಇತ್ತು, ಅದಕ್ಕೆ ನನಗೆ ಖಾರ ಅನ್ನಿಸ್ತಾ ಇಲ್ಲ ಜಾಸ್ತಿ.
ನಿನ್ನ ಮಖ ನೋಡ್ರೆ ಗೊತ್ತಾಯ್ತಾ ಇಲ್ಲಿ. ಗೈಸ್, ನಾನು ತಿಂತೀನಿ ಇರಿ, ವೆಯ್ಟ್ ಮಾಡಿ. ಖಾರ ಇಲ್ವಾ?
ನಾನು ಕುಡಿತಾ ಇಲ್ಲ ಗೈಸ್, ಮಧು ತಿನ್.
ಮಾತಾಡಕ್ಕೆ ಐತಲ್ಲ ಗೈಸ್, ಅದಕ್ಕೆ ಮಾತಾಡಕ್ಕೆ ಐತಲ್ಲ, ನನಗೆ ಹೇಳಕ್ ಗೊತ್ತವಳೆ.
ಮಧು ತಿನ್ನೋ ತನಕ ನನ್ ಜ್ಯೂಸು ನೀರು ಏನು ಕುಡಿಯಲ್ಲ ಅಂತ
ಮಾತಾಡಕ್ಕೆ ಬರ್ತಾ ಇಲ್ಲ ಅವಳಿಗೆ.
ಅಂತ ಡಿಸೈಡ್ ಮಾಡಿದೀನಿ. ಹೆವಿ ಖಾರ ಐತೈತೆ, ಹೆವಿ ಖಾರ ಐತೈತೆ.
Flashback.
ಏ ಜವಾಬ್ದಾರಿ.
ನಾನು ಚೆನ್ನಾಗಿರ್ತೀನಿ ಅಂತ ನನಗೆ ಗ್ಯಾರಂಟಿ ಇದೆ. ನಾನು ತುಂಬಾ ಖಾರ ತಿಂತೀನಿ. ಐತೆ, ಎಷ್ಟು ಸುತ್ತೈತೆ ಅಂದ್ರೆ ಈಗ ನನಗೆ.
ಛೇ ಪಾಪ, ಕುಡ್ದು ಜ್ಯೂಸ ತೆಗಿ, ಕುಡಿ ತಾ ಕುಡಿ. ಗೈಸ್, ಇವಾಗ ನಾನು ಟೇಸ್ಟ್ ಮಾಡ್ತೀನಿ, ನನ್ನ ತಮ್ಮ ವೀಡಿಯೋ ಮಾಡ್ತಾನೆ.
ಹಾಯ್ ಫ್ರೆಂಡ್ಸ್, ನಾನೇ ಅವನ ತಮ್ಮ.
ಹ್ಞೂ, ಕರೆಕ್ಟಾಗಿ ಇಟ್ಕೋ. ಗೈಸ್, ಮುಂದೆ ಒಂದು ಚೂರು ತಿಂತೀನಿ.
ಜಾಸ್ತಿ ತಿನ್ಬೇಕು.
ಫುಲ್ಲು ಬಾಯಿಗೆಲ್ಲ ಹಾಕ್ಬೇಕು, ಬಾಯಿಗೆಲ್ಲ.
ಪೂರ್ತಿ ತಿನ್ನು.
ಬಾಯಿಗೆಲ್ಲ ಮಾಡು. ವಾ ವಾ. ಸಣ್ಣ ಬಿಟ್ಬಿಡ್ಬೇಕಾರೆ ಪುನಃ ನಾವು ತಿಂತೀವಿ, ತಲೆ ಕೆಡಿಸ್ಕೊಳ್ಳೋದು.
ಹುಡಿನ ಹುಡಿ ಎಲ್ಲ ತಿನ್ನು, ಅದು ಖಾರ ಇರ್ತದ, ಅದನ್ನೆಲ್ಲ ತಿನ್ನು.
ಮೊದಲು ತಿನ್ನಲ್ಲ ಅದು. ಗೈಸ್, ತಿಂತಾನೆ, ತಿಂದ್ಬಿಟ್ಟು ಹೇಳ್ತೀನಿ. ಇಷ್ಟಪ್ಪ ತಿಂದ.
ಹ್ಞೂ, ನಾಲ್ಗೆಗೆಲ್ಲ ಮಾಡ್ಕೋಬೇಕು. ಒಂದು ಸೈಡ್ ಈ ಕಡೆ ಸೈಡು ತಿನ್ಬೇಕು.
ಈ ಕಡೆ ತಕೋ, ಈ ಕಡೆ ತಕೋ, ಆಯ್ತಾ?
ಹಾಂ, ತಿನ್ನು ತಿನ್ನು.
ಅದು ಖಾರ ಅನ್ಸಲ್ಲ.
ಹುಡಿ.
ತಿಂದ್ರೆ ಮಾತ್ರ ಖಾರ ಅನ್ಸೋದು.
ನಾಲ್ಗೆಗೆಲ್ಲ ಹಾಕು.
ನಾಲ್ಕೈದು ದಿನ ಆಯ್ತದ.
ನಾಲ್ಗೆ ಹೆಚ್ಚಾದ್ರೆ.
ಹ್ಞೂ, ಜಲಿ ಜಲಿ ಬಾಲ್ ಕುತ್ಕೋ.
ಈಗಲ್ಲ ಬಾ, ಈಗ ಮಳೆ ಹೋದ್ಮೇಲೆ ಸ್ಟಾರ್ಟ್ ಐತೆ.
ಏ, ಕುತ್ಕೋ.
ಅದಾದ್ಮೇಲೆ ಮೌತ್ ಆನ್ ಫೈರ್, ಬಾಯಲ್ಲಿ ಫೈರ್ ಮಾಡೋ ಥರ ಮಾತಾಡಕ್ಕೆ ಆಗ್ತಾನೆ ಇಲ್ಲ.
ಸ್ಟೈಲಿಂಗ್ ಸ್ಟಾರ್ ಮಧುವರೆ, ನಿಮ್ಮ ಆಡಿಯನ್ಸ್ ಏನಾದ್ರು ಹೇಳಿ.
ಎಕ್ಸ್ಟ್ರೀಮ್ ರಿಪ್ ಅಂತ ಐತೆ ಒಂದ್ ಜೋಳ.
ಸಖತ್ ಖಾರ ಐತೆ, ಯಾರು TRY ಮಾಡಬೇಡಿ.
ಫುಲ್ ಹೆವಿ ಖಾರ ಯಾರು ತಿಂತಾರೆ ಅವ್ರಿಗೇನು ಅನ್ಸಲ್ಲ ಗೈಸ್. ಕಡಿಮೆ ಖಾರ ತಿನ್ನೋರು ನನ್ನಂಥವ್ರಿಗೆ ಮಾತೇ ಬರಲ್ಲ.
ಸಖತ್ ಖಾರ ಐತೆ, ಕಣ್ಣಲ್ಲಿ ನೀರು ತುಂಬ್ಕೊಬಿಟ್ಟಿದ್ದು.
ನೆಕ್ಸ್ಟ್ ಎಕ್ಸಾಮ್ ತನಕ ರೆಸ್ಟ್ ಮಾಡಲಿ ಅಂತ ಇವತ್ತು ಮಾಡಿರೋದು.
ತಗೋಸು. ತಿನ್ನಿ, ಬಾಳೆ ಕಡೆ ಹಾಕಿ. ಕಣ್ಣಿಗೆ ಬಡ್ಚಿನಿ, ಕಣ್ಣಿಗೆ ಬಿದ್ದರೆ ಆಮೇಲೆ ಉರಿತದೆ.
ಹೋಗಿ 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 ಹೋಗಿ.
ಅಗಿರ್ರ, ಕಚ್ಚ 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 ಅಂತ ತಿನ್ನಿ.
ಚಿನ್ನಿ ಅಂತ ಚಿನ್ನಿ ಕಣ್ಣಲ್ಲಿ ಕಣ್ಣೀರು ಬರಲು ಆರಂಭಿಸುತ್ತಿದೆ.
ಹಸಿ. ಮಗ ಮಗ ತರ್ಸು.
ಬೆವರು ಕುಸ್ತಿ ಆಗ್ತದೆ ಅದಕ್ಕೆ.
ಖಾರಲ್ಲ? ಹಾಂ.
ಆನೆಸ್ಟ್ ರಿವ್ಯೂ ಕೊಡ್ತೀನಿ ನೋಡಿ, ಸಖತ್ ಸ್ಪೈಸಿ ಐತೆ.
ಹ್ಞೂ, ಖಾರ ಇಲ್ವಾ?
ಖಾರ ಐತೆ.
ಮತ್ತೆ ಅವಾಗ ಹೇಳಿದೇನು?
ನಾಲ್ಗೆ
ಹೇಳ್ಬೇಕು ಅಂದ್ರೆ ಇವ್ರಿಬ್ರಿಗಿಂತ ಉನ್ಗೆ ಜಾಸ್ತಿ ಕೊಟ್ಟಿದ್ದು.
ಬಾಯಲ್ಲಿ ಬೆಂಕಿ ಬರ್ತೈತೆ.
ಕಣ್ಣೀರು ತುಂಬ್ಕೊಬಿಟ್ಟವೆ ಗೈಸ್ ನನ್ನ ತಮ್ಮಂಗೆ. ಖಾರ ಹೊಡಿತಾರೆ, ಜ್ಯೂಸ್ ಐತೆ ಕುಡಿ. ಹಂಗಿತ್ತು.
ಫುಲ್ ಖಾರ ಆಗೈತ್. ಖಾರ ಅಂದರೆ ಖಾರ ಇತ್ತು. ಫಸ್ಟು ತಿಂದಾಗ ಏನು ಅನ್ಸಲ್ಲ, ತಿಂದೊಂದು ನಿಮಿಷ ಆದಮೇಲೆ ಎಷ್ಟು ಖಾರ ಅನ್ಸುತ್ತೆ ಅಂದರೆ, ಆಗ್ಲಿಂದ ಎಷ್ಟು ಸ್ವೀಟ್ ತಿಂದಿದ್ದೀನಿ ಅಂದರೆ ಯಪ್ಪ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬ್ಲಾಗ್ ಏನು ಬೇಕು ಅಂತ ಕಮೆಂಟ್ ಮಾಡ್ಕೊಳ್ಳಿ.
Please please subscribe to MadhuShetty YouTube channel and support in Instagram.
Guys, ಈಗ ಓವರ್ ಆಡ್ತಾಳೆ, ಬಾಯ್. ಆಮೇಲೆ ಎಂಡ್ ಮಾಡ್ತಾ ಇದ್ದೀನಿ. ಯಾರು TRY ಮಾಡಿಬಿಡಿ. ನಿಮ್ಮಲ್ಲಿ ನಿಮಗೆ ನಂಬಿಕೆ ಇದ್ದರೆ TRY ಮಾಡಿ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ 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 ಬಾಯ್.